ನಮಸ್ತೆ, ನಮಸ್ಕಾರ, ಶುಭೋದಯ. ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾಗೌಡ. ಚಿತ್ರತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ದಕ್ಷಿಣ ಭಾರತದ ಬಹುತೇಕ ನಾಯಕರ ಜೊತೆ ನಟಿಸುವ ಮೂಲಕ ಜನಪ್ರಿಯರಾದ ಅದ್ಭುತ ಸುಂದರಿ ಕಿತ್ತೂರು ಚೆನ್ನಮ್ಮ ಅಂತಲೇ ಪ್ರಸಿದ್ಧಿಯಾದ ಬಿ ಸರೋಜಾದೇವಿಯವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಸ್ನೇಹಿತರೆ. ಇವರು ಬೆಂಗಳೂರು ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ದಶಾವರ ಗ್ರಾಮದಲ್ಲಿ ಜನಿಸ್ತಾರೆ. ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ ಇವರಿಗೆ ಬಾಲ್ಯದಲ್ಲಿಯೇ ಅಭಿನಯದ ಬಗ್ಗೆ ಅಪಾರ ಆಸಕ್ತಿ ಇತ್ತು. ತಾತ ಭೈರಣ್ಣಗೌಡರು, ತಂದೆ ಜಮೀನ್ದಾರ ಭೈರಪ್ಪ ಗೌಡರು. ಸ್ವಲ್ಪ ಕಾಲ ಪೊಲೀಸ್ ಹುದ್ದೆಯಲ್ಲಿದ್ದವರು. ಹೀಗಾಗಿ ಸರೋಜಾದೇವಿಯವರ ಬಾಲ್ಯದ ವಿದ್ಯಾಭ್ಯಾಸ ಬೆಂಗಳೂರಿನ ಸೇಂಟ್ ತೆರೆಸಾ ಶಾಲೆಯಲ್ಲಿ ನಡೆಯುತ್ತೆ. ಆಗಲೇ ಅವರಿಗೆ ಸಂಗೀತ, ನೃತ್ಯಗಳತ್ತ ಅಪಾರ ಆಸಕ್ತಿ ಇತ್ತು, ಒಲವು. ಕಲೆಯ ಬಗ್ಗೆ ಇದ್ದ ಆಸಕ್ತಿ ಹಾಗೂ ಅವರಲ್ಲಿದ್ದ ಸೌಂದರ್ಯ ಅವರನ್ನು ಚಲನಚಿತ್ರರಂಗದತ್ತ ಸೆಳೆಯುತ್ತೆ. ಶ್ರೀರಾಮ ಪೂಜಾ ಚಿತ್ರದ ಚಿಕ್ಕ ಪಾತ್ರವೊಂದರಲ್ಲಿ ಅಭಿನಯಿಸಲು ಮದ್ರಾಸಿನ ವಾಹಿನಿ ಸ್ಟುಡಿಯೋಗೆ ಹೋಗಿದ್ದಾಗ ಅಲ್ಲಿ ಅಂದಿನ ಮೇರು ನಟ ಹೊನ್ನಪ್ಪ ಭಾಗವತರ್ ಅವರ ದೃಷ್ಟಿ ಈ ಸೌಂದರ್ಯ ಖನಿಯ ಮೇಲೆ ಬೀಳುತ್ತೆ. ಹೊನ್ನಪ್ಪ ಭಾಗವತರ್ ಮಹಾಕವಿ ಕಾಳಿದಾಸ ಅಂದರೆ 1956ರಲ್ಲಿ ಈ ಚಿತ್ರವನ್ನು ನಿರ್ಮಿಸಲು ಹೊರಟಿದ್ದರು. ಆಗ ತಮ್ಮ ಚಿತ್ರಕ್ಕೆ ನಾಯಕಿ ಪಾತ್ರಕ್ಕೆ ಸರೋಜಾದೇವಿಯವರೇ ಅರ್ಹ ಆಯ್ಕೆ ಎಂದು ತೀರ್ಮಾನಿಸಿದ ಭಾಗವತರ್ ತಮ್ಮ ಚಿತ್ರದಲ್ಲಿ ನಾಯಕಿಯಾಗುವ ಅವಕಾಶ ಕಲ್ಪಿಸ್ತಾರೆ. ಈ ಚಿತ್ರದ ನಂತರ ಸರೋಜಾದೇವಿಯವರಿಗೆ ಅವಕಾಶಗಳು ಹೆಚ್ಚುತ್ತಾ ಹೋಗ್ತವೆ. ಕನ್ನಡ ಮಾತ್ರವಲ್ಲದೆ ತೆಲುಗು ಹಾಗೂ ತಮಿಳು ಭಾಷೆಗಳಲ್ಲಿ ಜನಪ್ರಿಯ ನಾಯಕಿಯಾಗ್ತಾರೆ. ಮೋಹಕ ಅಭಿನಯದ ಮೂಲಕ ಪ್ರೇಕ್ಷಕರ ಮನಗಳಲ್ಲಿ ರಾರಾಜಿಸುತ್ತಾರೆ. ಅಣ್ಣ ತಂಗಿ ಡಾಕ್ಟರ್ ರಾಜ್ ಜೊತೆಯಲ್ಲಿ ಮೊದಲ ಬಾರಿಗೆ ನಾಯಕಿಯಾಗಿ ಅಭಿನಯಿಸ್ತಾರೆ.
ಶರಣೆಂಬೆನ ಶಶಿಭೂಷಣ ಗೌರಿ ಪ್ರಿಯ ಜಗನ್ಮೋಹನ, ಶರಣೆಂಬೆನ ಶಶಿಭೂಷಣ. ಕೆಂಜಡೆ ಮುಡಿಯ ಕಾಪಾಲಿಕನೇ, ನಂಜು ನುಂಗಿದ ನಂಜುಂಡೇಶನೇ, ಕೆಂಜಡೆ ಮುಡಿಯ ಕಾಪಾಲಿಕನೇ, ನಂಜು ನುಂಗಿದ ನಂಜುಂಡೇಶನೇ, ಅಂಜಿದ ಬಾಲನ ಅಪ್ಪಿ ಮುದ್ದಾಡಿದ, ಅಂಜಿದ ಬಾಲನ ಅಪ್ಪಿ ಮುದ್ದಾಡಿದ, ಮೃತ್ಯುಂಜಯ ನಿದಯಾಮಯ ಶರಣೆಂಬೆನ ಶಶಿಭೂಷಣ ಗೌರಿ ಪ್ರಿಯ ಜಗನ್ಮೋಹನ ಶರಣೆಂಬೆನ ಶಶಿಭೂಷಣ.
ಕನ್ನಡದಲ್ಲಿ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ತಮಿಳಿನಲ್ಲಿ ಎಂ.ಜಿ. ರಾಮಚಂದ್ರನ್, ಶಿವಾಜಿ ಗಣೇಶನ್, ಜೆಮಿನಿ ಗಣೇಶನ್, ತೆಲುಗಿನಲ್ಲಿ ಎನ್.ಟಿ. ರಾಮರಾವ್, ಎ. ನಾಗೇಶ್ವರರಾವ್ ಮುಂತಾದ ಜನಪ್ರಿಯ ನಾಯಕ ನಟರೊಂದಿಗೆ ನಟಿಸಿದ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಹಿಂದಿ ಚಿತ್ರಗಳಲ್ಲಿಯೂ ಇವರು ಅಭಿನಯಿಸಿದ್ದು ಒಂದು ವಿಶೇಷ. ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್, ಸುನೀಲ್ ದತ್, ಶಮ್ಮಿ ಕಪೂರ್ ಮುಂತಾದ ಹಿಂದಿ ಕಲಾವಿದರೊಂದಿಗೆ ಯಶಸ್ವಿ ಅಭಿನಯ ನೀಡಿದ ಕೀರ್ತಿ ಇವರಿಗಿದೆ. ಕಚದೇವಯಾನಿ ಚಿತ್ರದಲ್ಲಿ ಕೆ.ಎಸ್. ಅಶ್ವಥ್ ಅವರು ಕಚನಾದರೆ ಇವರದು ದೇವಯಾನಿ ಪಾತ್ರ. ಈ ಚಿತ್ರದ ಚಿತ್ರೀಕರಣ ವೀಕ್ಷಿಸಲು ಬಂದ ತಮಿಳಿನ ಖ್ಯಾತ ನಟ ಎಂ.ಜಿ. ರಾಮಚಂದ್ರನ್ ಅವರು ಸರೋಜಾದೇವಿಯವರ ಅಭಿನಯವನ್ನು ಕಂಡು ತಮ್ಮೊಂದಿಗೆ ನಾಯಕಿಯಾಗಿ ಅಭಿನಯಿಸಲು ಆಹ್ವಾನ ನೀಡುತ್ತಾರೆ. ಅವರೊಂದಿಗೆ ಅಭಿನಯಿಸಿದ ಮೊದಲ ಚಿತ್ರ ನಾಡೋಡಿ ಮನ್ನನ್ 1958ರಲ್ಲಿ ಅತ್ಯಂತ ಯಶಸ್ವಿಯಾಗುತ್ತೆ. ಸರೋಜಾದೇವಿ ತಮಿಳಿನ ಜನಪ್ರಿಯ ಅಭಿನೇತ್ರಿಯಾಗಿ ರೂಪುಗೊಳ್ತಾರೆ. ಪಾಲುಂ ಪಳಮುಂ, ಕಲ್ಯಾಣ ಪರಿಸು ಮುಂತಾದವು ಇವರಿಗೆ ಹೆಸರು ತಂದುಕೊಟ್ಟ ತಮಿಳು ಚಿತ್ರಗಳು. ಹಾಗೆಯೇ ತೆಲುಗಿನ ಪ್ರಖ್ಯಾತ ನಟ NTR, N.T. Ramarao ಅಂದರೆ ಅವರು ಸ್ವತಃ ನಿರ್ಮಿಸಿದ ಪಾಂಡುರಂಗ ಮಹಾತ್ಮಂ ಚಿತ್ರದಲ್ಲಿ ಅವರೊಂದಿಗೆ ನಟಿಸುವುದರೊಂದಿಗೆ ತೆಲುಗು ಚಿತ್ರರಂಗಕ್ಕೂ ಪಾದಾರ್ಪಣೆ ಮಾಡ್ತಾರೆ. ಈಗ ಲಕ್ಷ್ಮೀ ಸರಸ್ವತಿ ಚಿತ್ರದ ಒಂದು ಗೀತೆಯ ಒಂದು ತುಣುಕು.
ಚಂದಿರ ಭೂಮಿಗೆ ಬೆಳಕನ್ನು ಚೆಲ್ಲಲು ಹುಣ್ಣಿಮೆ ಬರಬೇಕು, ಹುಣ್ಣಿಮೆ ಬರಬೇಕು. ಬಾಳಿನ ಪಲ್ಲವಿ ಜೋಗುಳವಾಗಲು ಮಡದಿಯು ಇರಬೇಕು, ಬಲವಿನ ಮಡದಿಯೂ ಇರಬೇಕು. ಚಂದಿರ ಭೂಮಿಗೆ ಬೆಳಕನ್ನು ಚೆಲ್ಲಲು ಹುಣ್ಣಿಮೆ ಬರಬೇಕು, ಹುಣ್ಣಿಮೆ ಬರಬೇಕು.
ಕನ್ನಡದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿದ ಸರೋಜಾದೇವಿ ಪಂಚರತ್ನ, ರತ್ನಗಿರಿ ರಹಸ್ಯ, ಸ್ಕೂಲ್ ಮಾಸ್ಟರ್ ಮುಂತಾದ ಚಿತ್ರಗಳ ನಂತರ ರಾಜ್ಕುಮಾರ್ ಜೋಡಿಯಾಗಿ ಅಭಿನಯಿಸ್ತಾರೆ. ಅಣ್ಣ ತಂಗಿ ಚಿತ್ರದಲ್ಲಿ ರಾಜ್ಕುಮಾರ್ ಅವರೊಂದಿಗೆ ಅಭಿನಯಿಸಿದ ಇವರು ಗ್ರಾಮೀಣ ಸಂಭಾಷಣೆಯನ್ನು ಸಹಜವಾಗಿ ಹೇಳುವ ಮೂಲಕ ಜನಮನ ಸೆಳೀತಾರೆ.
1958ರಲ್ಲಿ ಬಿಡುಗಡೆಗೊಂಡ ಕಿತ್ತೂರು ಚೆನ್ನಮ್ಮ ಚಿತ್ರವಂತೂ ಅಪಾರ ಹೆಸರು ತಂದುಕೊಟ್ಟಿತು. ರಾಜ್ಕುಮಾರ್ ಅವರೊಂದಿಗಿನ ಮಲ್ಲಮ್ಮನ ಪವಾಡ ಅಪಾರ ಜನಮೆಚ್ಚುಗೆಗೆ ಪಾತ್ರವಾಯಿತು. 1979ರಲ್ಲಿ ಭಾಗ್ಯವಂತರು ಚಿತ್ರದಲ್ಲಿ ರಾಜ್ಕುಮಾರ್ ಅವರೊಂದಿಗೆ ಅಭಿನಯ ಭಾವಪೂರ್ಣವಾಗಿತ್ತು. ಹಾಗೆಯೇ ಲಕ್ಷ್ಮೀ ಸರಸ್ವತಿ ಚಿತ್ರದ ದ್ವಿಪಾತ್ರಾಭಿನಯದಲ್ಲಿ ಮತ್ತೊಮ್ಮೆ ಹೆಸರು ಮಾಡುತ್ತೆ.
ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಗಂಧಾಕ್ಷತೆಯನೊಲ್ಲಯ್ಯ ನೀನು, ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ಅರಿವು ಗಂಟೆರೆಯದವರಲ್ಲಿ ಆರತಿಯನೊಲ್ಲಯ್ಯ ನೀನು, ಅರಿವು ಗಂಟೆರೆಯದವರಲ್ಲಿ ಆರತಿಯನೊಲ್ಲಯ್ಯ ನೀನು, ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲಯ್ಯ ನೀನು, ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲಯ್ಯ ನೀನು, ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು.
ವಿಕ್ರಮ್ ಸ್ಟುಡಿಯೋ ಸಂಸ್ಥೆಯ BS ರಂಗ ಕನ್ನಡ ಚಿತ್ರಲೋಕಕ್ಕೆ ನೀಡಿದ ಮೊದಲ ವರ್ಣಚಿತ್ರ ಅಮರಶಿಲ್ಪಿ ಜಕ್ಕಣಾಚಾರಿಯಲ್ಲಿ ಕಲ್ಯಾಣ್ ಕುಮಾರ್ ಅವರೊಂದಿಗೆ ನಾಯಕಿಯಾಗಿ ನಟಿಸಿ ಮತ್ತೊಂದು ಮೈಲಿಗಲ್ಲನ್ನು ಸ್ಥಾಪಿಸಿದರು. ಕಥಾಸಂಗಮ ಚಿತ್ರದಲ್ಲಿ ಹಾಸ್ಟೆಲ್ ವಾರ್ಡನ್ ಆಗಿ ಇವರು ನೀಡಿದ ವಿಭಿನ್ನ ಅಭಿನಯ ದೀರ್ಘಕಾಲದ ನಂತರ ಮತ್ತೊಮ್ಮೆ ಮೆಚ್ಚುಗೆಗೆ ಪಾತ್ರವಾಗುತ್ತೆ. ಅನುರಾಗ ಸಂಗಮ, ಅಗ್ನಿ IPS ಚಿತ್ರಗಳಲ್ಲಿ ಪೋಷಕ ನಟಿಯಾಗಿ ಕೂಡ ಅಭಿನಯಿಸ್ತಾರೆ. 1967ರಲ್ಲಿ ಸರೋಜಾದೇವಿಯವರು ಉದ್ಯಮಿ ಶ್ರೀವರ್ಷ ಅವರನ್ನು ವಿವಾಹವಾಗ್ತಾರೆ. ನಂತರ ಉತ್ತಮ ಗೃಹಿಣಿಯಾಗಿ ಅಭಿನಯವನ್ನು ಮುಂದುವರಿಸ್ತಾರೆ. ಇವರಲ್ಲಿನ ಸಾಮಾಜಿಕ ಕಳಕಳಿಯನ್ನು ಸರ್ಕಾರ ಹಾಗೂ ಸಂಘ ಸಂಸ್ಥೆಗಳು ಗುರುತಿಸಿ ಹತ್ತು ಹಲವು ಸಂಘಟನೆಗಳಲ್ಲಿ ತೊಡಗಿಸಿಕೊಳ್ತವೆ. ಕರ್ನಾಟಕ ಚಲನಚಿತ್ರೋದ್ಯಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ, ಕಂಠೀರವ ಸ್ಟುಡಿಯೋದ ಅಧ್ಯಕ್ಷರಾಗಿ ಈ ಸಂಸ್ಥೆಗಳ ಅಭಿವೃದ್ಧಿಗೆ ಕಾರಣವಾಗ್ತಾರೆ. ರಾಜ್ಯ ಸರ್ಕಾರದ ಪ್ರಶಸ್ತಿ ಸಲಹಾ ಸಮಿತಿಯಲ್ಲಿ ಹಲವಾರು ಬಾರಿ ಸದಸ್ಯರಾಗಿ ಕೂಡ ಅಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸಿರ್ತಾರೆ.
ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿಯೂ ಕೆಲಸ ಮಾಡಿರ್ತಾರೆ. ಭಾರತೀಯ ಚಿತ್ರಗಳ ಪನೋರಮ ವಿಭಾಗದ ಆಯ್ಕೆ ಸಮಿತಿ, ಚಲನಚಿತ್ರ ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾಗಿ, ಚಲನಚಿತ್ರ ಸೆನ್ಸಾರ್ ಮಂಡಳಿ ಸದಸ್ಯರಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಕೇಂದ್ರ ಸೆನ್ಸಾರ್ ಮಂಡಳಿ ಸದಸ್ಯರಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ರಾಷ್ಟ್ರೀಯ ಚಲನಚಿತ್ರ ಅಭಿವೃದ್ಧಿ ನಿಗಮದಲ್ಲಿ ಕರ್ನಾಟಕದ ಪ್ರತಿನಿಧಿಯಾಗಿ ಕೆಲಸ ಮಾಡುತ್ತಾರೆ. ತಿರುಮಲ ತಿರುಪತಿ ದೇವಸ್ಥಾನ ಟ್ರಸ್ಟ್ನ ಸದಸ್ಯರಾಗಿ, ಚಲನಚಿತ್ರ ಕಲಾವಿದರ ಸಂಘದ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರು ಸಮಾಜದಲ್ಲಿ ಗೌರವ ಮನ್ನಣೆಗಳಿಗೆ ಪಾತ್ರರಾದ ಗೌರವಾನ್ವಿತ ನಟಿ. ಇವರ ತಾಯಿಯ ತವರೂರಾದ ದಶಾವರದಲ್ಲಿ ಶಾಲಾ ಕಟ್ಟಡವನ್ನು ನಿರ್ಮಿಸಿಕೊಟ್ಟಿರುವ ಇವರಿಗೆ ಕೇಂದ್ರ ಸರ್ಕಾರ 1969ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು, 1991ರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. 1988ರಲ್ಲಿ ರಾಜ್ಯ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ನೀಡಿರುತ್ತೆ. ಎಸ್. ನಿಜಲಿಂಗಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ನೀಡಿದ ಅಭಿನಯ ಸರಸ್ವತಿ ಬಿರುದು ಸೇರಿದಂತೆ ನೂರಾರು ಸಾರ್ವಜನಿಕ ಸನ್ಮಾನಗಳು, ಪ್ರಶಸ್ತಿಗಳು ಇವರಿಗೆ ಲಭಿಸಿದೆ. ಇಂತಹ ಒಂದು ಅದ್ಭುತ ಅಪೂರ್ವ ಸುಂದರಿ ಪಂಚಭಾಷಾ ತಾರೆಗೆ ಆಯುರಾರೋಗ್ಯ ಹಾರೈಸುತ್ತಾ ಈ ಗೀತೆ ಕೇಳೋಣ ಸ್ನೇಹಿತರೆ.
100 ವರುಷ ಬಾಳಿರಿ, 100 ದೀಪ ಬೆಳಗಿರಿ, 100 ಬಾಳ ಬೆಳಗಲು ನೀವೇ ಜ್ಯೋತಿಯಾಗಿರಿ, 100 ವರುಷ ಬಾಳಿರಿ. ಊಟವಿರದೆ ಹಸಿದ ಹೊಟ್ಟೆ ನಾಡಲೆ ಎಷ್ಟೋ ತುಂಬಿದೆ, ಅನ್ನ ಬಿಡುವ ತಟ್ಟೆಯಲ್ಲಿ ಕಸದ ಬುಟ್ಟಿಯಾಗಿದೆ, ಕರುಣೆ ತೋರಿ ದಯವ ಬೀರಿ ಮಾನವತೆಯ ಉಳಿಸಿರಿ, 100 ವರುಷ ಬಾಳಿರಿ, 100 ದೀಪ ಬೆಳಗಿರಿ, 100 ಬಾಳ ಬೆಳಗಲು ನೀವೇ ಜ್ಯೋತಿ ಆಗಿರಿ, 100 ವರುಷ ಬಾಳಿರಿ. ಸಮತೆ ಕಾಣದ ದೇಶವೆಂದು ಕೊರಗುತ್ತಿರುವುದ ನೋಡಿರಿ, ಸ್ವಾರ್ಥ ಜನರ ಹಿಂಸೆಯಿಂದ ಬಡವರಳುವ ಕೇಳಿರಿ, ಹಂಚಿಕೊಂಡೇ ಬಾಳಿದಂದೇ ನಮಗೆ ಸುಖದ ಐಸಿರಿ. 100 ವರುಷ ಬಾಳಿರಿ, 100 ದೀಪ ಬೆಳಗಿರಿ, 100 ಬಾಳ ಬೆಳಗಲು ನೀವೇ ಜ್ಯೋತಿಯಾಗಿರಿ, 100 ವರುಷ ಬಾಳಿರಿ.